ನಮಸ್ಕಾರ ವೀಕ್ಷಕರೇ, ನಾನು ನಂದೀಶ್ ಭದ್ರಾವತಿ. ಏರಿಯಾ ಸುತ್ತ ಲೈಟಿಂಗ್, ರಾಜಕೀಯ ನಾಯಕರು ಬಂದ ಕೂಡಲೇ ಪಟಾಕಿ ಸದ್ದು, ಜೈಕಾರದ ಸುರಿಮಳೆ. ಎಲ್ಲರಿಗೂ ಗೊತ್ತಾಗಲೆಂದು ಬೃಹತ್ ಗಾತ್ರದ ಫ್ಲೆಕ್ಸ್. ಇನ್ನು ಮನರಂಜನೆಗಾಗಿ ಆರ್ಕೆಸ್ಟ್ರಾ, ಕಣ್ತುಂಬಿಕೊಳ್ಳಲು ನರ್ತನ, ಇದಿಷ್ಟು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿದ್ದ ಜನರು. ಇದು ಭದ್ರಾವತಿಯ ಜನ್ನಾಪುರದ ಲಿಂಗಾಯತರ ಬೀದಿಯಲ್ಲಿ ಗುರುವಾರ ರಾತ್ರಿ ಕಂಡ ದೃಶ್ಯ. ಇನ್ನು ಕಾಂಗ್ರೆಸ್ ನಾಯಕ ಪ್ರಭು ಆರ್ಕೆಸ್ಟ್ರಾ ಏರ್ಪಡಿಸಿದ್ದರು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಮೇಸ್ತ್ರಿ ಸುಂದರ ವಹಿಸಿದರೆ, ಸತ್ಯನಾರಾಯಣ ಪೂಜೆ ಸೇವಾ ಕಾರ್ಯಕರ್ತರು ಮಂಜುನಾಥ್ ಆಗಿದ್ದರು. ಇನ್ನು ಗಣಪತಿ ಆರ್ಕೆಸ್ಟ್ರಾಕ್ಕೆ ಕೈ ಶಾಸಕ ಸಂಗಮೇಶ್ ಆಗಮಿಸಿದ್ದು, ಜೆಡಿಎಸ್ ಬಿಜೆಪಿ ವಿರುದ್ಧ ಹರಿಹಾಯ್ದರು. ಅಲ್ಲದೆ ಮುಂದಿನ ಬಾರಿ ಕಾಂಗ್ರೆಸ್ ಕೈ ಹಿಡಿಯಬೇಕು ಎಂದು ಮನವಿ ಮಾಡಿದರು. ಇದು ಸರ್ಕಾರದ ಸಾಧನೆ ಬಗ್ಗೆ ಕೂಡ ಇದೇ ಸಂದರ್ಭದಲ್ಲಿ ವಿವರಣೆ ನೀಡಿದರು. ಇನ್ನು ಈ ಏರಿಯಾ ಪಕ್ಷಕ್ಕಿಂತ ರಾಜಕೀಯವಾಗಿ ಬೆಳೀತಿದ್ದು, ಒಂದು ಕಡೆ ಜೆಡಿಎಸ್ ನಾಯಕ ಮಾಜಿ ಶಾಸಕ ಅಪ್ಪಾಜಿ ಪುತ್ರ ಅಜಿತ್ ರಾಮರಾಜ್ಯ ಸಂಘದ ಗಣಪತಿ ನೇತೃತ್ವ ವಹಿಸಿದ್ದರೆ, ಇನ್ನೊಂದೆಡೆ ಸ್ವಾಗತ್ ಗಣಪತಿ ನೇತೃತ್ವವನ್ನು ಶಾಸಕ ಬಿಕೆ ಸಂಗಮೇಶ್ ಪುತ್ರ ಗಣೇಶ್ ಸಾನ್ನಿಧ್ಯ ವಹಿಸಿದ್ದಾರೆ. ಈ ಮೂಲಕ ಎರಡೂ ಸಂಘಗಳು ಸಹ ಪೈಪೋಟಿಯಂತೆ ತಮ್ಮ ತಮ್ಮ ನಾಯಕರನ್ನು ಬಿಂಬಿಸುತ್ತಿದ್ದಾರೆ. ನಿಧಾನವಾಗಿ ಅಖಾಡ ರಾಜಕೀಯವಾಗಿ ತಿರುವು ಪಡೆಯುತ್ತಿದೆ. ಇನ್ನು ಸಹೋದರರ ಜೊತೆ ಕೈ ಜೋಡಿಸಿದ ಅಧ್ಯಕ್ಷ ಸುಂದರ. ಸ್ವಾಗತ್ ಗಣಪತಿ ಪ್ರತಿಷ್ಠಾಪನೆ ಹಿಂದೆ ಸಾಕಷ್ಟು ಜನರ ಶ್ರಮವಿದ್ದು, ಕಾಂಗ್ರೆಸ್ ನಾಯಕ ಮಂಜುನಾಥ್ ಹಾಗೂ ಸಹೋದರ ಮಧುಸೂದನ್ ಶ್ರಮ ಸಾಕಷ್ಟಿದೆ. ಇವರ ಬೆನ್ನೆಲುಬಾಗಿ ಸುಂದರ ಕೆಲಸ ಮಾಡಿದ್ದಾರೆ. ಇನ್ನು ಅಕ್ಟೋಬರ್ 25ಕ್ಕೆ ವಿಸರ್ಜನೆ ಕಾರ್ಯಕ್ರಮ ಇದ್ದು, ಇದೇ ಸಂದರ್ಭದಲ್ಲಿ ಸಾಕಷ್ಟು ಸ್ಥಳೀಯ ನಾಯಕರನ್ನು ಸನ್ಮಾನಿಸಲಾಯಿತು. ಇನ್ನು ಅಕ್ಟೋಬರ್ 25ಕ್ಕೆ ಗಣಪತಿ ವಿಸರ್ಜನೆ ನಡೆಯಲಿದೆ.